ಹಾಯ್ ಎವ್ರಿ ಒನ್, ನಾನು ಕೀರ್ತಿ. ಬೆಳಗ್ಗೆ ಬೆಳಗ್ಗೆ ನನ್ನ ರುಟೀನ್ ಸ್ಟಾರ್ಟ್ ಮಾಡಿಕೊಂಡೆ. ನಿನ್ನೆ ಹಾಸ್ಟೆಲ್ದಿಂದ ಬಂದಿದ್ದ ನನ್ನ ಮಗ, ಅಮ್ಮ ನಾನೇ ಪೂಜೆ ಮಾಡ್ತೇನಂಥೇಳಿ ನನ್ನ ಮಗ ಪೂಜೆ ಮಾಡಕತ್ತಾನ ನೋಡ್ರಿ. ಇಲ್ಲಿ ದೇವರವೆಲ್ಲ ತೊಳ್ಕೊಂಡು ಚಂದಂಗಿ ಹೂ ಏರ್ಸ್ಯಾನ ನೋಡ್ರಿ. ಈಗ ಊದುಬತ್ತಿಯನ್ನು ಬೆಳಗ್ತಾ ಇದ್ದಾನೆ. ನನ್ನ ಮಗ ಹೇಳಿದ ಮಾತು ಒಟ್ಟ ಕೇಳ್ತಲ್ಲ, ಈಗ ಮಾತ್ರ ಭಾಳ ಶಾಣೆ ಆಗ್ಯಾನ್ರಿ. ಮನೆಯಲ್ಲಿ ಹೋಮ್ವರ್ಕ್ ಅದು ಏನೂ ಮಾಡ್ತಾ ಇಲ್ಲಾಗಿದ್ದ, ಅದಕ್ಕೆ ನಾವು ಹಾಸ್ಟೆಲ್ಗೆ ಇಟ್ಟಿದ್ವಿ ಅವನ. ಈಗ ಒಂದು ಪುಟಾಣಿ ರಂಗೋಲಿ ನೋಡೋನು.
ಹಸಿದವಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಪ್ರತಿಯ ಗುಳಲು ತನ್ನ
ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಗಣೇಶನ ಹಬ್ಬ ಐತಂತ ಹೇಳಿ. ಇವಾಗ ನನ್ನ ಮಗ ನಮ್ಮ ಚಿಕ್ಕ ಮಾವ ಗಣೇಶನ ಹೋಗಿ ತೊಗೊಂಡು ಬಂದರು ನೋಡ್ರಿ. ನಮ್ಮ ಅತ್ತೆ, ನಮ್ಮ ಸಣ್ಣ ಅತ್ತೆ ನಿವಾಳ್ಕಿ ತೆಗಿಲಕತ್ತಾರ್ರಿ ಗಣೇಶಂದು. ನಮ್ಮಲ್ಲಿ ಇದೇ ಥರ ಮಾಡ್ತಾರೆ ನೋಡ್ರಿ.
ಗಣಪತಿ ಬಪ್ಪ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಗಣೇಶ್ ಗಣೇಶ್ ಮೋರ್ಯ, ಗಣಪತಿ ಬಪ್ಪ ಮೋರ್ಯ.
ಇದು ನಮ್ಮ ಚಿಕ್ಕ ಮಾವನ ಮನೆಯಲ್ಲಿ ಗಣಪತಿ. ನನ್ನ ಮಗನೇ ಅವ್ರ ಜೊತೆ ಹೋಗಿ ತೊಗೊಂಡು ಬಂದಿದ್ದ. ಮತ್ತು ಗಣೇಶನಿಗೆ ಇಷ್ಟವಾದಂಥ ಕಕ್ಕಾಬತ್ತಿ, ಪುಟಾಣಿ ಒಂದು ಕಿರೀಟ ಇತ್ತು ನೋಡ್ರಿ. ಇದನ್ನೆಲ್ಲ ನಮ್ಮ ಚಿಕ್ಕತ್ತಿ ಮನೆಯವ್ರದ್ದು. ಇಲ್ಲಿ ನಮ್ಮ ಅತ್ತೆ ನಮ್ಮ ಮನೆ ಗಣೇಶ ನಿವಾಳಿಕೆ ತೆಗಿಲಕತ್ತಾರ್ರಿ. ಇದು ನಮ್ಮ ಮನೆದು. ಇದೇ ನಮ್ಮ ಮನೆ ಗಣಪತಿ ನೋಡ್ರಿ, ಹೆಂಗೈತೆ ಹೇಳ್ರಿ. ಇದು ನಮ್ಮ ಚಿಕ್ಕತ್ತಿ ಮನೆಯದ ಗಣಪತಿ. ಇವತ್ತ ಇದೇ ಥರ ನಮ್ಮ ಮನೆಯಲ್ಲಿ ಹಬ್ಬದ ಊಟ ಇತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿರಿ. ಈ ರೆಸಿಪಿ ಎಲ್ಲ ಪಾರ್ಟ್ ಟೂ ಒಳಗೆ ತೋರಿಸ್ತೀನಿ. Thank you.